ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ವಿಶ್ವರೂಪನ ವಧೆ, ವೃತ್ರಾಸುರನು ದೇವತೆಗಳನ್ನು ಸೋಲಿಸಿದುದು ಮತ್ತು ಶ್ರೀ ಭಗವಂತನ ಪ್ರೇರಣೆಯಂತೆ ದೇವತೆಗಳು ದಧೀಚಿ ಋಷಿಯ ಬಳಿಗೆ ಹೋದುದು ಎಂಬ 9ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ತಸ್ಯಾಸನ್ ವಿಶ್ವರೂಪಸ್ಯ ಶಿರಾಂಸಿ ತ್ರೀಣಿ ಭಾರತ ಸೋಮಪೀಠಂ ಸುರಾಪೀಠ ಮನ್ನಾದ ಮಿತಿ ಶುಶ್ರಮ. ಎಲೈ ಭರತಕುಲ ಶಿರೋಮಣಿಯೇ, ಕೇಳು, ಆ ವಿಶ್ವರೂಪನಿಗೆ ಒಂದು ಸೋಮವನ್ನು ಕುಡಿಯುವುದಕ್ಕೆ, ಮತ್ತೊಂದು ಸುರಾಪಾನ ಮಾಡುವುದಕ್ಕೆ ಮತ್ತು ಇನ್ನೊಂದು ಅನ್ನವನ್ನು ಸೇವಿಸುವುದಕ್ಕೆ, ಹೀಗೆ ಮೂರು ತಲೆಗಳು ಇದ್ದುವೆಂದು ಕೇಳಿದ್ದೇವೆ. ಅವನು ಯಜ್ಞಯಾಗಾದಿಗಳನ್ನು ಮಾಡುವಾಗ ಪ್ರತ್ಯಕ್ಷವಾಗಿ ಉಚ್ಚ ಸ್ವರದಲ್ಲಿ ಮಂತ್ರವನ್ನು ಹೇಳಿ ದೇವತೆಗಳಿಗೆ ಅತ್ಯಂತ ವಿನಯದಿಂದ ಆಹುತಿಗಳನ್ನು ಅರ್ಪಿಸುತ್ತಿದ್ದನು. ಏಕೆಂದರೆ ಅವರು ಅವನಿಗೆ ಪಿತೃಸ್ಥಾನದಲ್ಲಿದ್ದರು. 12 ಮಂದಿ ಆದಿತ್ಯ ದೇವತೆಗಳಲ್ಲಿ ಒಬ್ಬನಾದ ತ್ವಷ್ಟನು ಆತನ ತಂದೆಯಾಗಿದ್ದನಷ್ಟೇ. ಹಾಗೆಯೇ ಆತನು ಯಾರಿಗೂ ತಿಳಿಯದಂತೆ ಅಸುರರಿಗೂ ಯಜ್ಞದಲ್ಲಿ ಆಹುತಿಗಳನ್ನು ಕೊಡುತ್ತಿದ್ದನು. ಏಕೆಂದರೆ ಆತನ ತಾಯಿಯು ಅಸುರ ಕುಲದವಳಾಗಿದ್ದಳು. ಆದುದರಿಂದ ತಾಯಿಯ ಸ್ನೇಹಕ್ಕೆ ಒಳಪಟ್ಟು ಆತನು ಅಸುರರಿಗೂ ಯಜ್ಞಭಾಗಗಳನ್ನು ಸಲ್ಲಿಸುತ್ತಿದ್ದನು. ಆತನು ಹೀಗೆ ದೇವತೆಗಳಿಗೆ ಅಪಚಾರ ಮಾಡುತ್ತಿದ್ದುದು, ಧರ್ಮದ ಮರೆಯಲ್ಲಿ ಕಪಟವನ್ನು ಆಚರಿಸುತ್ತಿದ್ದುದು ದೇವರಾಜ ಇಂದ್ರನಿಗೆ ತಿಳಿಯ ಬಂದಿತು. ಅದಕ್ಕೆ ಹೆದರಿದ ಇಂದ್ರನು ಕೋಪಗೊಂಡು ಅತಿವೇಗದಿಂದ ಆತನ ಮೂರು ತಲೆಗಳನ್ನು ಕತ್ತರಿಸಿ ಹಾಕಿಬಿಟ್ಟನು. ಹಾಗೆ ಕತ್ತರಿಸಲ್ಪಟ್ಟ ತಲೆಗಳಲ್ಲಿ ಸೋಮರಸವನ್ನು ಪಾನ ಮಾಡುತ್ತಿದ್ದ ತಲೆಯಿಂದ ಕಪಿಂಜಲ ಪಕ್ಷಿಗಳು, ಸುರಾಪಾನ ಮಾಡುತ್ತಿದ್ದ ತಲೆಯು ಕಲವಿಂಕ ಪಕ್ಷಿಯ ರೂಪವನ್ನು ಅಂದರೆ ಗುಬ್ಬಚ್ಚಿ ರೂಪವನ್ನು, ಮತ್ತು ಅನ್ನವನ್ನು ಉಣ್ಣುತ್ತಿದ್ದ ತಲೆಯು ತಿತ್ತಿರಿ ಪಕ್ಷಿಯ ರೂಪವನ್ನು ತಾಳಿಬಿಟ್ಟಿತು. ವಿಶ್ವರೂಪನ ವಧೆಯಿಂದ ತಗುಲಿಕೊಂಡಿದ್ದ ಬ್ರಹ್ಮಹತ್ಯೆಯ ದೋಷವನ್ನು ದೂರ ಮಾಡಿಕೊಳ್ಳುವ ಸಾಮರ್ಥ್ಯವು ಇಂದ್ರನಿಗೆ ಇದ್ದಿತು ಎಂಬುದೇನೋ ನಿಜ. ಆದರೆ ಹಾಗೆ ಮಾಡುವುದು ಆತನಿಗೆ ಉಚಿತವೆನಿಸಲಿಲ್ಲ. ಆದ್ದರಿಂದ ಆತನು ಕೈ ಬೊಗಸೆಯಲ್ಲಿ ಆ ದೋಷವನ್ನು ಸ್ವೀಕರಿಸಿಕೊಂಡನು. ಒಂದು ವರ್ಷ ಕಾಲ ಅದರಿಂದ ಬಿಡುಗಡೆ ಹೊಂದಲು ಆತನು ಯಾವ ಉಪಾಯವನ್ನೂ ಮಾಡಲಿಲ್ಲ. ಅನಂತರ ಎಲ್ಲರ ಎದುರಿಗೆ ಪರಿಶುದ್ಧಿಯನ್ನು ಪಡೆಯುವುದಕ್ಕಾಗಿ ಆತನು ತನಗೆ ತಗುಲಿದ್ದ ಬ್ರಹ್ಮಹತ್ಯೆಯನ್ನು 4 ಪಾಲಾಗಿ ವಿಂಗಡಿಸಿ ಅದನ್ನು ಭೂಮಿಗೆ, ಜಲಕ್ಕೆ, ವೃಕ್ಷಕ್ಕೆ ಮತ್ತು ಸ್ತ್ರೀಯರಿಗೆ ಸಮಾನವಾಗಿ ಹಂಚಿಕೊಟ್ಟನು. ನನ್ನಲ್ಲಿ ಕೆಲವು ಕಡೆಗಳಲ್ಲಿ ಕಂಡುಬರುವ ಹಳ್ಳ ಕೊಳ್ಳಗಳು ಕಾಲ ಕಾಲಗಳಲ್ಲಿ ತಾವಾಗಿಯೇ ಭರ್ತಿಯಾಗಿ ನೆಲವು ಸಮಪ್ರದೇಶವಾಗಲಿ ಎಂಬ ವರವನ್ನು ಕೇಳಿ ಪಡೆದು ಭೂಮಿಯು ಇಂದ್ರನ ಬ್ರಹ್ಮಹತ್ಯೆಯ ನಾಲ್ಕನೆಯ ಒಂದು ಭಾಗವನ್ನು ತೆಗೆದುಕೊಂಡಿತು. ಆ ಬ್ರಹ್ಮಹತ್ಯೆಯ ಅಂಶವೇ ಭೂಮಿಯು ಕೆಲವು ಕಡೆ ಮರುಭೂಮಿಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಇಂದ್ರನ ಬ್ರಹ್ಮಹತ್ಯಾ ಪಾತಕದ ಮತ್ತೊಂದು ನಾಲ್ಕನೆಯ ಒಂದು ಭಾಗವನ್ನು ವೃಕ್ಷಗಳು ಸ್ವೀಕರಿಸಿದವು. ನಮ್ಮಲ್ಲಿ ಕಡಿದು ಹೋದ ಭಾಗಗಳು ತಾವಾಗಿಯೇ ಮತ್ತೆ ಬೆಳೆದುಕೊಳ್ಳಲಿ ಎಂಬ ವರವನ್ನು ಕೇಳಿ ಹೊರಪಡೆದು ಅವು ಆ ಪಾತಕಾಂಶವನ್ನು ಸ್ವೀಕಾರ ಮಾಡಿದವು.
ಈ ಪಾತಕಾಂಶವನ್ನು ನಾವು ವೃಕ್ಷಗಳಲ್ಲಿ ಅಂಟಿನ ರೂಪದಲ್ಲಿ ನೋಡುತ್ತೇವೆ. ಹಾಗೆಯೇ ಸ್ತ್ರೀಯರು ನಮಗೆ ಪ್ರಸವ ಕಾಲದವರೆಗೂ ಪುರುಷ ಸಹವಾಸದ ಕಾಮ ಸೌಖ್ಯವು ದೊರೆಯಲಿ, ಅದರಿಂದ ಗರ್ಭಕ್ಕೆ ತೊಂದರೆ ಉಂಟಾಗದಿರಲಿ ಎಂಬ ವರವನ್ನು ಕೇಳಿ ಪಡೆದು ಇಂದ್ರನ ಆ ಪಾತಕದ ನಾಲ್ಕನೆಯ ಒಂದು ಭಾಗವನ್ನು ಸ್ವೀಕರಿಸಿದರು. ಸ್ತ್ರೀಯರಲ್ಲಿ ಪ್ರತಿ ತಿಂಗಳು ರಜೋದೋಷದ ರೂಪದಲ್ಲಿ ಈ ಪಾಪವು ಕಾಣಿಸಿಕೊಳ್ಳುತ್ತದೆ. ಹಾಗೆಯೇ ಜಲವು ನಾವು ವ್ಯಯ ಮಾಡಲ್ಪಡುತ್ತಿದ್ದರೂ ಪ್ರವಾಹಾದಿ ರೂಪಗಳಲ್ಲಿ ನಮ್ಮ ವೃದ್ಧಿಯು ಆಗುತ್ತಿರಲಿ, ಅಥವಾ ನಾವು ಯಾವ ಯಾವ ವಸ್ತುವಿನೊಡನೆ ಸೇರಿದರೂ ಆ ವಸ್ತುವು ವೃದ್ಧಿ ಹೊಂದಲಿ, ಅದರ ಪ್ರಮಾಣವು ಹೆಚ್ಚಲಿ ಎಂಬ ವರವನ್ನು ಇಂದ್ರನಿಂದ ಕೇಳಿ ಪಡೆದು ಬ್ರಹ್ಮಹತ್ಯೆಯ ಕೊನೆಯ ನಾಲ್ಕನೆಯ ಒಂದು ಪಾಲನ್ನು ಸ್ವೀಕಾರ ಮಾಡಿತು. ಈ ಅಂಶವೇ ನೀರಿನಲ್ಲಿ ನೊರೆ ಗುಳ್ಳೆ ಮುಂತಾದ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದಲೇ ಮನುಷ್ಯರು ಅವುಗಳನ್ನು ಪರಿಹರಿಸಿ ಶುದ್ಧವಾದ ನೀರನ್ನು ಸೇವಿಸುತ್ತಾರೆ. ಇಂದ್ರನೇನೋ ಹೀಗೆ ಬ್ರಹ್ಮಹತ್ಯಾ ಪಾತಕವನ್ನು ಕಳೆದುಕೊಂಡನು. ಆದರೆ ವಿಶ್ವರೂಪನ ತಂದೆಯಾದ ತ್ವಷ್ಟನಿಗೆ ತನ್ನ ಪುತ್ರನನ್ನು ಸಂಹಾರ ಮಾಡಿ ತನ್ನನ್ನು ಪುತ್ರಹೀನನನ್ನಾಗಿ ಮಾಡಿದ್ದಕ್ಕಾಗಿ ಇಂದ್ರನ ಮೇಲೆ ಮಿತಿಮೀರಿದ ಕ್ರೋಧ ಉಂಟಾಯಿತು. ಆಗ ಆತನು ತನಗೆ ಇಂದ್ರನ ಶತ್ರುವಾಗಿ ಇಂದ್ರನನ್ನು ಸಂಹಾರ ಮಾಡುವ ಪುತ್ರನು ಉಂಟಾಗಲಿ ಎಂಬ ಆಶಯದಿಂದ ಇಂದ್ರ ಶತ್ರುವೇ ವೃದ್ಧಿ ಹೊಂದಿ ಬಾ, ಶೀಘ್ರಾತಿ ಶೀಘ್ರದಲ್ಲಿ ಶತ್ರುವನ್ನು ಸಂಹರಿಸು, ಸ್ವಾಹೇಂದ್ರ ಶತ್ರುವರ್ಧಸ್ವ ಎಂಬ ಮಂತ್ರದಿಂದ ಅಗ್ನಿಯಲ್ಲಿ ಹೋಮ ಮಾಡಿದನು. ಆದರೆ ಮಂತ್ರ ಸ್ವರದಲ್ಲಿ ಆತನು ಅಪಚಾರ ಮಾಡಿದ್ದರಿಂದ ದೈವ ಸಂಕಲ್ಪದಂತೆ ಆತನಿಗೆ ಇಂದ್ರನನ್ನೇ ಶತ್ರುವನ್ನಾಗಿ ಹೊಂದಿರುವ, ಅಂದರೆ ಇಂದ್ರನಿಂದ ಸಂಹರಿಸಲ್ಪಡುವ ಪುತ್ರನು ದೊರೆತನು. ಆತನ ದಕ್ಷಿಣಾಗ್ನಿಯಲ್ಲಿ, ಅಂದರೆ ಅನ್ವಾಹಾರ್ಯ ಪಚನವೆಂಬ ಅಗ್ನಿಯಲ್ಲಿ ಅತಿ ಭಯಂಕರ ರೂಪದ ಒಬ್ಬ ದೈತ್ಯನು ಮೇಲೆದ್ದು ಬಂದನು. ಲೋಕಗಳನ್ನು ನಾಶಪಡಿಸುವುದಕ್ಕಾಗಿ ಪ್ರಕಟಗೊಂಡಿರುವ ಕಾಲ ಮೃತ್ಯುವಿನಂತೆಯೇ ಆತನು ಕಾಣುತ್ತಿದ್ದನು. ಆತನು ದಿನ ದಿನವೂ ತನ್ನ ದೇಹದ ಎಲ್ಲ ಕಡೆಗಳಲ್ಲೂ ಬಾಣವು ಓಡುವಷ್ಟು ದೂರ ಬೆಳೆಯುತ್ತಾ ಉರಿಯುತ್ತಿರುವ ಅಗ್ನಿಪರ್ವತದಂತೆ ಭೀಕರ ಭೀಕರಾಕಾರ ವಿಕ್ರಮನಾಗಿ ಮೆರೆದನು. ಸಂಜೆಗಾಲದ ಮೋಡಗಳ ತಂಡದಂತೆ ಬೆಳಗತೊಡಗದನು. ಕೆಂಪಗೆ ಕಾದಿರುವ ತಾಮ್ರವನ್ನು ಹೋಲುವ ತಲೆಗೂದಲು, ಗಡ್ಡ ಮೀಸೆಗಳಿಂದಲೂ ನಡು ಹಗಲಿನ ಸೂರ್ಯನಿಗೆ ಸರಿಸಮವಾದ ಕಣ್ಣುಗಳಿಂದಲೂ ಹೊಳೆಯುತ್ತಿದ್ದ ಆ ಪ್ರಚಂಡ ರೂಪವು ಎಂತಹವರನ್ನಾದರೂ ಭಯದಿಂದ ನಡುಗಿಸುತ್ತಿತ್ತು. ಆ ಉಗ್ರ ಮೂರ್ತಿಯು ಥಳಥಳಿಸುತ್ತಿದ್ದ ಮೂರು ಅಲಗುಗಳುಳ್ಳ ತ್ರಿಶೂಲವನ್ನು ಭೂಮ್ಯಾಕಾಶಗಳೆಲ್ಲವನ್ನೂ ತುದಿಗೆ ಪೋಣಿಸಿಕೊಂಡವನಂತೆ ಮೇಲೆತ್ತಿ ಕುಣಿಯುತ್ತಾ ಕುಪ್ಪಳಿಸುತ್ತಾ ವಿಕಟಾಟ್ಟಹಾಸದೊಡನೆ ಅಬ್ಬರಿಸುತ್ತಾ ಭೂಮಿಯನ್ನು ಮೆಟ್ಟಿ ನಡುಗಿಸತೊಡಗಿದನು. ಗುಹೆಯಂತೆ ಆಳವಾಗಿ ತೆರೆದ ಬಾಯಿಂದ ಇಡೀ ಅಂತರಿಕ್ಷವನ್ನೇ ಕುಡಿಯುತ್ತಿರುವಂತೆಯೂ, ಅತಿ ವಿಶಾಲವಾಗಿದ್ದ ನಾಲಿಗೆಯಿಂದ ಇಡೀ ನಕ್ಷತ್ರಮಂಡಲವನ್ನೇ ನೆಕ್ಕುತ್ತಿರುವಂತೆಯೂ, ಮೂರು ಲೋಕಗಳನ್ನು ನುಂಗಿ ಹಾಕುತ್ತಿರುವಂತೆಯೂ ತನ್ನ ಭಯಂಕರವಾದ ಕೋರೆ ದಾಡೆಗಳನ್ನು ಪ್ರಕಟಿಸುತ್ತಾ ಅಡಿಗಡಿಗೆ ಆಕಳಿಸುತ್ತಿದ್ದನು. ಆ ಭೀಷಣ ರೂಪವನ್ನು ಕಂಡು ಸಮಸ್ತ ಭೂತಗಳು ಅಂಜಿಕೆಗೊಂಡು ದಿಕ್ಕು ವಿದಿಕ್ಕುಗಳಿಗೆ ಓಡಿಹೋದವು. ಹೀಗೆ ಎಲ್ಲ ಲೋಕಗಳನ್ನು ತಮಸ್ಸಿನಂತೆ ಆವರಿಸಿಕೊಂಡ ಪಾಪಿಷ್ಠನು ಪರಮ ದಾರುಣನು ಆದ ಆ ತಮೋಮೂರ್ತಿಯು ವೃತ್ರ ಎಂದು ಕರೆಯಲ್ಪಟ್ಟನು. ಆತನನ್ನು ನಿಗ್ರಹಿಸಬೇಕೆಂದು ದೇವಶ್ರೇಷ್ಠರು ತಮ್ಮ ಗಣಗಳೊಡನೆ ಅವನಲ್ಲಿಗೆ ಓಡಿಬಂದು ಒಟ್ಟಿಗೆ ಆತನ ಮೇಲೆ ಬಿದ್ದು ತಮ್ಮ ದಿವ್ಯವಾದ ಅಸ್ತ್ರಶಸ್ತ್ರ ಸಮೂಹಗಳನ್ನು ಪ್ರಯೋಗಿಸಿದರು. ಆದರೆ ಆದದ್ದೇನು? ಆ ಮಹಾಭೂತವು ಅವೆಲ್ಲವನ್ನೂ ನುಂಗಿ ಹಾಕಿಬಿಟ್ಟಿತು. ಆಗ ದೇವತೆಗಳಿಗೆ ಮಹಾಶ್ಚರ್ಯವಾಯಿತು, ಅವಮಾನವೂ ಆಯಿತು. ಅವರ ತೇಜಸ್ಸೆಲ್ಲವೂ ಉಡುಗಿ ಹೋಯಿತು. ಎಲ್ಲರೂ ಕಳವಳ ತುಂಬಿದವರಾಗಿ ಪೆಚ್ಚು ಮೋರೆ ಹಾಕಿಕೊಂಡು ಅಂತರ್ಮುಖರಾಗಿ ಹೃದಯದೊಳಗೆ ಅಡಗಿರುವ ಆದಿಪುರುಷನನ್ನು ಶರಣು ಹೊಂದಿ ಏಕಾಗ್ರವಾದ ಮನಸ್ಸಿನಿಂದ ಹೀಗೆ ಪ್ರಾರ್ಥನೆ ಮಾಡಿದರು. ದೇವತೆಗಳು ಮಾಡಿದ ದೇವದೇವನ ಸ್ತುತಿ. ವಾಯುವಂಬರಾಗ್ನ ಕ್ಷಿತಯಸ್ತ್ರಿಲೋಕ ಬ್ರಹ್ಮಾದಯೋ ಯೇ ವಯಮದ್ಯುಜಂತಹ ಹರಾಮ ಯಸ್ಮೈ ಬಲಿಮಂತಕೋಸೌ ಬಿಭೇತಿ ಯಸ್ಮಾದರಣಂ ತತೋ ನಃ. ವಾಯು, ಆಕಾಶ, ಅಗ್ನಿ, ಜಲ ಮತ್ತು ಭೂಮಿಗಳೆಂಬ ಪಂಚಭೂತಗಳು, ಅವುಗಳಿಂದ ನಿರ್ಮಿತವಾಗಿರುವ ಮೂರು ಲೋಕಗಳು, ಅಂತೆಯೇ ಅವುಗಳಿಗೆ ಅಧಿಪತಿಗಳಾದ ಬ್ರಹ್ಮಾದಿಗಳು ಮತ್ತು ತಾವು ನಾವು ಯಾವನಿಗೆ ಹೆದರಿ ಕಾಣಿಕೆಗಳನ್ನು ಸಮರ್ಪಿಸುತ್ತಿದ್ದೇವೆಯೋ ಅಂತಹ ಕಾಲಪುರುಷನೂ ಕೂಡ ಯಾವನಿಗೆ ಭಯಪಟ್ಟು ನಡೆಯುವನೋ ಅಂತಹ ಸರ್ವನಿಯಾಮಕನಾಗಿರುವ ಸ್ವಾಮಿಯನ್ನು ಶರಣು ಹೊಂದುತ್ತೇವೆ. ಅವಿಸ್ಮಿತಂ ತಂ ಪರಿಪೂರ್ಣ ಕಾಮಂ ಸ್ವೇನೈವ ಲಾಭೇನ ಸಮಂ ಪ್ರಶಾಂತಂ ವಿನೋಪಸರ್ಪತ್ಯ ಪರಂ ಹಿ ಬಾಲಿಶಃ ಶೋಲಾಂಗುಲೇನ ತಿಥಿವರ್ತಿ ಸಿಂಧುಂ. ಸರ್ವಜ್ಞನಾಗಿ ಸರ್ವಶಕ್ತನಾಗಿರುವುದರಿಂದ ಯಾವುದಕ್ಕೂ ಆಶ್ಚರ್ಯ ಪಡದಿರುವ ಪ್ರಭು ಆತನು. ಪೂರ್ಣ ಕಾಮನು, ಆತ್ಮಲಾಭದಿಂದಲೇ ಸಂತೃಪ್ತನಾಗಿರುವವನು, ಸರ್ವಸಮನು, ಪ್ರಶಾಂತನು. ಇಂತಹ ಪರಿಪೂರ್ಣನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಆಶ್ರಯಿಸಲು ಹೋಗುವವನು ಹುಡುಗ ಬುದ್ಧಿಯುಳ್ಳವನು, ಅತಿ ಮೂರ್ಖನು. ನಾಯಿಯ ಬಾಲವನ್ನು ಹಿಡಿದುಕೊಂಡು ಸಮುದ್ರವನ್ನು ದಾಟಲು ಬಯಸುವ ಗಾಂಪನಿಗೆ ಹೋಲಿಸಲ್ಪಡಬೇಕಾದವನು. ಯಸ್ಯೋರು ಶೃಂಗೇ ಜಗತೀಂ ಸ್ವನಾವಂ ಮನುರ್ಯಥಾಬಧ್ಯ ತತಾರ ದುರ್ಗಂ ಸ ಏವ ನಸ್ತ್ವಾಷ್ಟ್ರ ಭಯಾದ್ದುರಂತ ತ್ರಾತಾಶ್ರಿತಾನ್ವಾರಿ ಚರೋಪಿ ನೂನಂ. ನೀರಿನಲ್ಲಿ ಸಂಚಾರ ಮಾಡುವ ಮೀನಿನ ಆಕಾರದಲ್ಲಿದ್ದರೂ ಆತನು ಆಶ್ರಿತ ರಕ್ಷಕನು. ವೈವಸ್ವತ ಮನುವು ಆತನ ವಿಶಾಲವಾದ ಶೃಂಗಕ್ಕೆ ಭೂಮಿ ಎಂಬ ನಾವೆಯನ್ನು ಕಟ್ಟಿ ಅನಾಯಾಸವಾಗಿಯೇ ಪ್ರಳಯ ಕಾಲದ ಪರಮ ಸಂಕಟವನ್ನು ದಾಟಿಬಿಡಲಿಲ್ಲವೇ? ಆ ಮಹಾಪುರುಷನೇ ಶರಣಾಗತರಾಗಿರುವ ನಮ್ಮನ್ನು ವೃತ್ರಾಸುರನ ದೆಸೆಯಿಂದ ಉಂಟಾಗಿರುವ ಭಯದಿಂದ ನಿಜವಾಗಿಯೂ ದಾಟಿಸುವನು. ಪುರಾ ಸ್ವಯಂಭೂರಪಿ ಸಂಯಮಾಂಭ ಸ್ಯುಧೀರ್ಣ ವಾತೋರ್ಮಿರವೈಃ ಕರಾಲೆ ಏಕೋರವಿಂದಾತ್ ಪತಿತಸ್ತತಾರ ತಯಾ ತಸ್ಮಾತ್ ಭಯಾದ್ಯೇನ ನನೋ ಸನೋಸ್ತು ಪಾರಃ. ಹಿಂದೆ ಬ್ರಹ್ಮದೇವರು ತಾವು ಕುಳಿತಿದ್ದ ಪದ್ಮಪೀಠದಿಂದ ಭೀಕರವಾದ ಬಿರುಗಾಳಿಯ ಹೊಡೆತಗಳಿಂದ ಮೇಲೆದ್ದ ಮಹಾತರಂಗಗಳಿಂದ ಭೋರ್ಗರೆಯುತ್ತಿದ್ದ ಪ್ರಳಯ ಮಹಾಸಾಗರದ ಜಲದಲ್ಲಿ ಬಿದ್ದು ಬಿಟ್ಟರು. ಆಗ ಏಕಾಕಿಯಾಗಿ ಅಸಹಾಯಕರಾಗಿದ್ದ ಅವರನ್ನು ಆ ಮಹಾಭಯ ಸಂಕಟದಿಂದ ಯಾವನು ಪಾರು ಮಾಡಿಸಿದನೋ ಆತನೇ ಈಗ ನಮ್ಮನ್ನು ಪಾರು ಮಾಡಿಸಲಿ.
ಯಯೇಕ ಈಶೋ ನಿಜಮಾಯಯಾನಃ ಸಸರ್ಜ ಯೇನಾನು ಸೃಜಾಮ ವಿಶ್ವಂ ವಯಂ ನ ಯಸ್ಯಾಪಿ ಪುರಃ ಸಮೀಹತಃ ಪಶ್ಯಾಮ ಲಿಂಗಂ ಪೃಥಗೀಶ ಮಾನಿನಃ. ಆ ಅದ್ವಿತೀಯನಾದ ಪರಮ ಪ್ರಭುವೇ ತನ್ನ ಮಾಯಾಶಕ್ತಿಯಿಂದ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಆತನ ಅನುಗ್ರಹದಿಂದಲೇ ನಾವು ಮುಂದಿನ ಸೃಷ್ಟಿ ಕಾರ್ಯವನ್ನು ನಡೆಸುತ್ತಿದ್ದೇವೆ. ನಾವು ಆತನ ಮುಂದೆಯೇ ಇದ್ದು ಆತನ ದಿವ್ಯವಾದ ವ್ಯಾಪಾರಗಳನ್ನು ನೋಡುತ್ತಿದ್ದೇವೆ. ಆದರೆ ನಾವೇ ಸ್ವತಂತ್ರರಾದ ಈಶ್ವರರು ಎಂದು ಅಹಂಕಾರದಿಂದ ದೂಷಿತರಾಗಿರುವುದರಿಂದ ನಾವು ಆತನ ಸ್ವರೂಪವನ್ನು ಕಾಣಲಾರದೇ ಇದ್ದೇವೆ. ಯೋನ ಸಪತ್ನೈರ್ಭೃಶಮಾದ್ಯ ಮರ್ದ್ಯಮಾನ ಏನ್ ದೇವರ್ಷೀತಿ ಯಜ್ಞುಷು ನಿತ್ಯ ಏವ ಕೃತಾವತಾರಾಸ್ತನುಭಿಸ್ವಮಾಯಯ ಕೃತ ಕೃತ್ವಾತ್ಮಸಾತ್ಪತಿ ಯುಗೇ ಯುಗೇ ಚ. ವಾಸ್ತವವಾಗಿ ನಿತ್ಯ ನಿರ್ವಿಕಾರನಾಗಿದ್ದರೂ ಆ ಮಹಾಪ್ರಭುವು ಶತ್ರುಗಳಿಂದ ತುಂಬಾ ಪೀಡಿಸಲ್ಪಡುತ್ತಿರುವ ನಮ್ಮನ್ನು ಕಂಡು ನಮ್ಮನ್ನು ಉದ್ಧರಿಸುವುದಕ್ಕೋಸ್ಕರ ತನ್ನ ಮಾಯೆಯಿಂದ ದೇವತೆಗಳು, ಋಷಿಗಳು, ತಿರಿಯ ಪ್ರಾಣಿಗಳು, ಮನುಷ್ಯರು ಇವೇ ಮುಂತಾದ ಯೋನಿಗಳಲ್ಲಿ ಅವತಾರ ಮಾಡಿ ನಮ್ಮನ್ನು ತನ್ನವರೆಂದು ಸ್ವೀಕರಿಸಿ ಪ್ರತಿ ಯುಗಗಳಲ್ಲಿಯೂ ನಮ್ಮ ರಕ್ಷಣೆಯನ್ನು ಮಾಡುತ್ತಿದ್ದಾನೆ. ತಮೇವ ದೇವಂ ವಯಮಾತ್ಮದೈವತಂ ಪರಂ ಪ್ರಧಾನಂ ಪುರುಷಂ ವಿಶ್ವಮನ್ಯಂ ವ್ರಜಾಮ ಸರ್ವೇ ಶರಣಂ ಶರಣ್ಯಂ ಸ್ವಾನಾಂ ಸನೋ ದಾಸ್ಯತೆ ಶಂ ಮಹಾತ್ಮ. ಪ್ರಕೃತಿ ರೂಪನು, ಪುರುಷ ರೂಪನು, ಪ್ರಕೃತಿ ಪುರುಷರಿಗೆ ನಿಯಾಮಕನಾದ ಪರಮ ಪುರುಷ ಪುರುಷೋತ್ತಮನು, ವಿಶ್ವರೂಪಿಯು, ವಿಶ್ವಾತೀತನು, ನಮಗೆ ಆತ್ಮ ದೈವತವೋ ಆಗಿರುವ ಶರಣಾಗತ ಸಂರಕ್ಷಕನಾದ ಆ ದೇವದೇವನನ್ನೇ ನಾವೆಲ್ಲರೂ ಶರಣು ಹೋಗುತ್ತೇವೆ. ಆ ಮಹಾತ್ಮನು ತನ್ನವರೇ ಆಗಿರುವ ನಮಗೆ ಮಂಗಳವನ್ನು ಉಂಟು ಮಾಡುವನು. ಶ್ರೀ ಶುಕ ಮಹರ್ಷಿಗಳು ಹೇಳುತ್ತಾರೆ, ಎಲೈ ಮಹಾರಾಜನೇ ಕೇಳು, ದೇವತೆಗಳು ಹೀಗೆ ಸ್ತುತಿಸಲಾಗಿ ಪಶ್ಚಿಮ ದಿಕ್ಕಿನಲ್ಲಿ ಅಂದರೆ ಅಂತಃ ಪ್ರಪಂಚದಲ್ಲಿ ಅವರ ಮುಂದೆ ಶಂಖಚಕ್ರ ಗದಾಧರನಾದ ಶ್ರೀ ಭಗವಂತನು ಪ್ರಕಟವಾದನು. ಸ್ವಾಮಿಯ ಕಣ್ಣುಗಳು ಶರತ್ಕಾಲದ ಕಮಲದಂತೆ ಅರಳಿ ಅನುಗ್ರಹವನ್ನು ಸೂಚಿಸುತ್ತಿದ್ದವು. ವಕ್ಷಸ್ಥಳದಲ್ಲಿ ಶ್ರೀವತ್ಸ ಚಿಹ್ನೆ ಮತ್ತು ಕತ್ತಿನಲ್ಲಿ ಕೌಸ್ತುಭಮಣಿ ಎಂಬಿ ಅಸಾಧಾರಣವಾದ ಲಕ್ಷಣಗಳನ್ನು ಬಿಟ್ಟು ಉಳಿದ ಎಲ್ಲ ವಿಷಯಗಳಲ್ಲಿಯೂ ಆತನಿಗೆ ಸಮಾನರಾಗಿದ್ದ 16 ಮಂದಿ ಪಾರ್ಷದರು ಆತನ ಸೇವೆ ಮಾಡುತ್ತಿದ್ದರು. ಆತನನ್ನು ಕಂಡೊಡನೆಯೇ ದೇವತೆಗಳೆಲ್ಲರೂ ಪರಮಾನಂದ ಭರಿತರಾಗಿ ಆತನಿಗೆ ಭೂಮಿಯಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದರು. ಅನಂತರ ಮೆಲ್ಲನೆ ಮೇಲೆದ್ದು ಆತನನ್ನು ಸ್ತುತಿಸತೊಡಗಿದರು. ದೇವತೆಗಳು ಮಾಡಿದ ಸ್ತುತಿ: ನಮಸ್ತೆ ಯಜ್ಞವೀರ್ಯಾಯ ವಯಸೇ ಉತತೇ ನಮಃ, ನಮಸ್ತೆ ಹ್ಯಸ್ತಚಕ್ರಾಯ ನಮಸ್ಸು ಪುರುಹೂತಯೇ, ಯಜ್ಞಗಳ ಫಲವನ್ನು ಕೊಡುವ ಯಜ್ಞಶಕ್ತಿಯುಳ್ಳವನು, ಅದರ ಫಲದ ಎಲ್ಲೆಯನ್ನು ನಿರ್ಧರಿಸುವ ಕಾಲ ಸ್ವರೂಪನೂ ಆಗಿರುವ ನಿನಗೆ ನಮೋ ನಮಃ. ಅಸುರರ ಮೇಲೆ ಸುದರ್ಶನ ಚಕ್ರವನ್ನು ಪ್ರಯೋಗಿಸುವವನು, ಅನಂತವಾದ ನಾಮಗಳುಳ್ಳವನು ಆದ ನಿನಗೆ ನಮೋ ನಮಃ. ಯತ್ತೇ ಗತೀನಾಂ ತಿಸೃಣಾಮಿ ಶೀತುಃ ಪರಮಂ ಪದಂ ನಾರ್ವಾಚಿನೋ ವಿಸರ್ಗಸ್ಯ ಧಾತರ್ವೇದಿತುಮರ್ಹತಿ. ಎಲೈ ವಿಧಾನ ಮಾಡುವ ಪ್ರಭುವೇ, ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳಿಗೆ ಅನುಸಾರವಾಗಿ ಉತ್ತಮ ಗತಿ, ಮಧ್ಯಮ ಗತಿ ಮತ್ತು ನಿಕೃಷ್ಟ ಗತಿಗಳನ್ನು ನಿಯಮಿಸುವವನು ನೀನೇ ಆಗಿರುವೆ. ಕಾರ್ಯಕಾರಣಗಳನ್ನು ಮೀರಿರುವ ನಿನ್ನ ಪರಮ ಪದದ ಸ್ವರೂಪವನ್ನು ಈ ಕಾರ್ಯರೂಪವಾದ ಜಗತ್ತಿನಲ್ಲಿರುವ ಯಾವ ಆಧುನಿಕವಾದ ಪ್ರಾಣಿಯೂ ತಿಳಿಯಲಾರದು. ಓ, ನಿನಗೆ ನಮಸ್ಕಾರವು. ಶ್ರೀ ಭಗವಂತನಾದ ನಾರಾಯಣನೇ, ವಾಸುದೇವನೇ, ಆದಿಪುರುಷನೇ, ಮಹಾಪುರುಷನೇ, ಮಹಾನುಭಾವನೇ, ಪರಮ ಮಂಗಳನೇ, ಪರಮ ಕಲ್ಯಾಣನೇ, ಪರಮ ಕಾರುಣಿಕನೇ, ಕೇವಲನೇ, ಜಗತ್ತಿಗೆ ಆಧಾರವಾದವನೇ, ಲೋಕೈಕನಾಥನೇ, ಸರ್ವೇಶ್ವರನೇ, ಲಕ್ಷ್ಮೀಪತಿಯೇ, ಪರಮಹಂಸ ಪರಿವ್ರಾಜಕರು ಪರಮಹಂಸ ಧರ್ಮವನ್ನು ಚೆನ್ನಾಗಿ ಸ್ಪಷ್ಟವಾಗಿ ಭಾವಿಸಿಕೊಳ್ಳುವಂತಹ ಪರಮಶ್ರೇಷ್ಠವಾದ ಆತ್ಮಯೋಗ ಸಮಾಧಿಯಿಂದ ಹೃದಯದ ಅಜ್ಞಾನವೆಂಬ ಬಾಗಿಲನ್ನು ತೆರೆದುಕೊಂಡಾಗ ಅವರ ಆತ್ಮಲೋಕದಲ್ಲಿ ಆತ್ಮಾನಂದ ರೂಪದಲ್ಲಿ ಯಾವ ಆವರಣವೂ ಇಲ್ಲದೆ ಪ್ರಕಟಗೊಳ್ಳುವವನು ಮತ್ತು ಆತ್ಮ ಸುಖಾನುಭವವನ್ನು ಸಹಜವಾಗಿಯೇ ಪಡೆದಿರುವವನು ನೀನು. ಓ ಭಗವಂತನೇ, ನಿನ್ನ ಲೀಲೆಯ ರಹಸ್ಯವನ್ನು ತಿಳಿಯುವುದು ಅತಿ ಕಷ್ಟ. ಏಕೆಂದರೆ ನೀನು ಯಾವ ಆಶ್ರಯವೂ ಇಲ್ಲದೆ, ಪ್ರಾಕೃತ ಶರೀರವೂ ಇಲ್ಲದೆ, ಬೇರೆ ಯಾವ ಸಹಯೋಗವನ್ನು ಅಪೇಕ್ಷಿಸದೆ ನಿರ್ಗುಣನೋ ನಿರ್ವಿಕಾರನೋ ಆಗಿದ್ದರೂ ತಾನಾಗಿಯೇ ಈ ಸಗುಣವಾದ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುತ್ತಿರುವೆ. ಓ ಭಗವಂತನೇ, ಸೃಷ್ಟಿ ಎಂಬ ಕಾರ್ಯದಲ್ಲಿ ನೀನು ದೇವದತ್ತನೇ ಮುಂತಾದ ಪ್ರಾಕೃತ ಜೀವರಂತೆ ಗುಣಗಳ ಕಾರ್ಯರೂಪವಾದ ಈ ಜಗತ್ತಿನಲ್ಲಿ ಪ್ರಕಟಗೊಂಡು ಕರ್ಮಾಧೀನನಾಗಿ ಪಾಪ ಪುಣ್ಯಗಳ ಫಲವನ್ನು ಭೋಗಿಸುವವನೋ ಅಥವಾ ಆತ್ಮಾರಾಮನಾಗಿ ಶಾಂತ ಸ್ವಭಾವವುಳ್ಳವನಾಗಿ ವಿಷಯಗಳಲ್ಲೂ ಉದಾಸೀನನಾಗಿ ಸಾಕ್ಷಿಯಾಗಿ ಮಾತ್ರ ಇರುವವನೋ ಎಂಬುದು ಕೂಡ ನಮಗೆ ತಿಳಿಯದು. ಒಂದು ಪಕ್ಷ ಇವೆರಡೂ ನಿನ್ನಲ್ಲಿದ್ದರೂ ಅದರಲ್ಲಿ ವಿರೋಧವೇನಿಲ್ಲ. ಏಕೆಂದರೆ ನೀನು ಸ್ವಯಂ ಭಗವಂತನೇ ಆಗಿರುವೆ. ನಿನ್ನ ಗುಣಗಳು ಅಗಣಿತವಾಗಿವೆ ಮತ್ತು ಮಹಿಮೆಯು ಅಗಾಧವಾಗಿದೆ. ನೀನು ಸರ್ವಶಕ್ತಿ ಸಂಪನ್ನನು. ಆಧುನಿಕರು ಅನೇಕ ಪ್ರಕಾರವಾದ ವಿಕಲ್ಪ, ವಿತರ್ಕ, ವಿಚಾರ, ಸುಳ್ಳು ಪ್ರಮಾಣಗಳು ಮತ್ತು ಕುತರ್ಕ ಪೂರ್ಣವಾದ ಶಾಸ್ತ್ರ ಇವುಗಳನ್ನು ಅಧ್ಯಯನ ಮಾಡಿ ತಮ್ಮ ಹೃದಯವನ್ನು ಕೊಳಕು ಮಾಡಿಕೊಳ್ಳುವರು. ಅವರು ದುರಾಗ್ರಹಿಗಳಾಗಿರುವುದಕ್ಕೂ ಇದೇ ಕಾರಣವು. ನಿನ್ನಲ್ಲಿ ಅವರ ಈ ವಾದ ವಿವಾದಗಳಿಗೆ ಸಂದರ್ಭವೇ ಇಲ್ಲ. ನಿನ್ನ ವಾಸ್ತವಿಕ ಸ್ವರೂಪವಾದರೋ ಸಮಸ್ತ ಮಾಯಾಮಯ ಪದಾರ್ಥಗಳನ್ನು ಮೀರಿ ಕೇವಲವಾಗಿರುವುದು. ಅದರಲ್ಲಿ ನೀನು ನಿನ್ನ ಮಾಯಾಶಕ್ತಿಯನ್ನು ಮರೆಸಿಕೊಂಡೆಯಾದರೆ ನಿನ್ನಲ್ಲಿ ಯಾವುದು ತಾನೇ ಇರಲಾರದು. ಆದ್ದರಿಂದ ನೀನು ಸಾಮಾನ್ಯ ಮನುಷ್ಯರಂತೆ ಕರ್ತೃತ್ವ ಭೋಕ್ತೃತ್ವಗಳು ಉಳ್ಳವನೂ ಆಗಿರಬಹುದು ಮತ್ತು ಮಹಾಪುರುಷರಂತೆ ಉದಾಸೀನನೂ ಆಗಿರಬಹುದು.
ಇದಕ್ಕೆ ಕಾರಣವೇನೆಂದರೆ ನಿನ್ನಲ್ಲಿ ಕರ್ತೃತ್ವ ಭೋಕ್ತೃತ್ವಗಳು ಉದಾಸೀನತೆಯೂ ಇಲ್ಲ. ನೀನು ಇವೆರಡರಿಂದಲೂ ವಿಲಕ್ಷಣನಾದವನು, ಅನಿರ್ವಚನೀಯನಾದವನು. ಒಂದೇ ಹಗ್ಗದ ಚೂರು ಭ್ರಾಂತಿಯುಳ್ಳವರಿಗೆ ಒಂದು ತರಹದಲ್ಲಿ ತೋರುವುದು, ಭ್ರಾಂತಿ ಇಲ್ಲದ ತಿಳುವಳಿಕೆಯುಳ್ಳವರಿಗೆ ಮತ್ತೊಂದು ತರಹದಲ್ಲಿ ತೋರುವುದು. ಭ್ರಾಂತಿಯುಳ್ಳವರು ಅದನ್ನು ಹಾವಿನ ರೂಪ, ಮಾಲೆಯ ರೂಪ, ನೀರಿನ ಧಾರೆಯ ರೂಪ ಮುಂತಾದ ನಾನಾ ರೂಪಗಳಲ್ಲಿ ಕಾಣುತ್ತಾರೆ. ಆದರೆ ಬುದ್ಧಿಯು ಸರಿಯಾಗಿರುವವರಿಗೆ ಅದು ಹಗ್ಗದ ಚೂರಿನಂತೆಯೇ ಕಂಡುಬರುವುದು. ಹಾಗೆಯೇ ಸಾಮ್ಯಮತಿಯುಳ್ಳ ಜನರು ನಿನ್ನನ್ನು ಸಚ್ಚಿದಾನಂದಮಯನನ್ನಾಗಿ ತಿಳಿಯುತ್ತಾರೆ. ಆದರೆ ವಿಷಮ ಮತಿಯುಳ್ಳ ಅವಿವೇಕಿಗಳು ನಿನ್ನನ್ನು ಸಂಸಾರಿ ಎಂದು ಭ್ರಮಿಸುತ್ತಾರೆ. ವಿಚಾರಪೂರ್ವಕವಾಗಿ ನೋಡಿದರೆ ಎಲ್ಲ ವಸ್ತುಗಳಲ್ಲಿಯೂ ವಸ್ತು ಸ್ವರೂಪನಾಗಿ ಬೆಳಗುತ್ತಿರುವವನು ನೀನೇ. ನೀನೇ ಎಲ್ಲರ ಸ್ವಾಮಿಯು. ಇಡೀ ಜಗತ್ತಿಗೆ ಕಾರಣವಾದ ಬ್ರಹ್ಮದೇವರು ಮತ್ತು ಪ್ರಕೃತಿ ಇವುಗಳಿಗೂ ಕಾರಣನು. ನೀನು ಎಲ್ಲರಿಗೂ ಅಂತರ್ಯಾಮಿಯು ಮತ್ತು ಅಂತರಾತ್ಮನೂ ಆಗಿರುವೆ. ಆದುದರಿಂದ ಜಗತ್ತಿನಲ್ಲಿ ಕಂಡುಬರುತ್ತಿರುವ ಯಾವ ಗುಣದೋಷಗಳುಂಟೋ ಅವು ನಿನ್ನಲ್ಲಿ ಇಲ್ಲದಿದ್ದರೂ ಇರುವಂತೆ ಭ್ರಾಂತರಿಗೆ ತೋರುತ್ತದೆ. ಆ ಆಭಾಸಗಳು ಕಳೆದ ಮೇಲೆ ಉಳಿಯುವವನು ನೀನೊಬ್ಬನೇ. ಓ ಮಧುಸೂದನನೇ, ನಿನ್ನ ಮಹಿಮೆ ಎಂಬುದು ಅಮೃತ ಸಾಗರವಾಗಿದೆ. ಅದರ ಒಂದು ತೊಟ್ಟನ್ನೇ ಆದರೂ ಒಂದು ಬಾರಿಯಾದರೂ ಸವಿದರೆ ಹೃದಯದಲ್ಲಿ ನಿತ್ಯವಾಗಿ ನಿರಂತರವಾಗಿ ಪರಮಾನಂದದ ಧಾರೆಯು ಹರಿಯತೊಡಗುವುದು. ಆದುದರಿಂದ ನಿನ್ನ ಆ ಅನನ್ಯ ಪ್ರೇಮಿಗಳಾದ ಭಕ್ತ ಶ್ರೇಷ್ಠರು ಜಗತ್ತಿನ ವಿಷಯೋಪಭೋಗಗಳ ಸುಖವು ಲೇಷ ಮಾತ್ರ ಅನುಭವಕ್ಕೆ ಬಂದಿದ್ದರು ಅಥವಾ ಆ ಸುಖವು ತೋರಿಕೆಯ ಸುಖವೆಂದು ಅನುಭವಕ್ಕೆ ಬಂದಿದ್ದರು ಅವುಗಳನ್ನು ಮತ್ತು ಪರಲೋಕವೇ ಮುಂತಾದವುಗಳಲ್ಲಿ ಇರುವುದಾಗಿ ಕೇಳಿ ಬಂದಿರುವ ಯಾವ ಸುಖವುಂಟೋ ಅವೆಲ್ಲವನ್ನು ಮರೆತು ಬಿಡುವರು. ಅವರು ಸಮಸ್ತ ಪ್ರಾಣಿಗಳಿಗೂ ಪರಮ ಪ್ರಿಯತಮನೂ ಹಿತೈಷಿಯೂ ಸ್ನೇಹಿತನೂ ಸರ್ವಾತ್ಮನೂ ಮತ್ತು ಐಶ್ವರ್ಯಗಳ ನಿಧಿಯೂ ಆಗಿರುವ ಪರಮಾತ್ಮನಲ್ಲಿ ತಮ್ಮ ಮನಸ್ಸನ್ನು ನಿರಂತರವಾಗಿ ನೆಲೆಗೊಳಿಸಿ ಆತನ ಚಿಂತನೆಯ ಸುಖವನ್ನೇ ಸೂರೆಗೊಳ್ಳುವರು. ಅಂತಹ ಮನುಷ್ಯರೇ ಸ್ವಾರ್ಥ ಸಾಧನೆ ಮತ್ತು ಪರಮಾರ್ಥ ಸಾಧನೆ ಎರಡರಲ್ಲೂ ನಿಪುಣರೆಂದು ತಿಳಿಯಬೇಕು. ಓ ಮಧುಸೂದನನೇ, ಜನನ ಮರಣ ರೂಪವಾದ ಭ್ರಮಣೆಯಿಂದ ಸರ್ವಕಾಲಕ್ಕೂ ಬಿಡುಗಡೆಯನ್ನು ಉಂಟು ಮಾಡುವ ನಿನ್ನ ಅಡಿದಾವರೆಗಳ ಸೇವೆಯನ್ನು ನಿನಗೆ ಅತ್ಯಂತ ಪ್ರಿಯರು ಮಿತ್ರರು ಆಗಿರುವ ಆ ಭಕ್ತ ಜನರು ಹೇಗೆ ತಾನೇ ಬಿಟ್ಟಾರು? ಪ್ರಭು, ನೀನು ಮೂರು ಲೋಕಗಳಿಗೂ ಆತ್ಮನು ಆಶ್ರಯನೂ ಆಗಿರುವೆ. ಮೂರು ಲೋಕಗಳನ್ನು ನಿನ್ನ ಮೂರು ಹೆಜ್ಜೆಗಳಿಂದ ಅಳೆದವನೂ ನೀನೇ, ಮೂರು ಲೋಕಗಳ ಸಂಚಾಲಕನೂ ನೀನೇ ಆಗಿರುವೆ. ನಿನ್ನ ಮಹಿಮೆಯು ಮೂರು ಲೋಕಗಳ ಮನಸ್ಸನ್ನು ಸೂರೆಗೊಳ್ಳುವುದು. ದೈತ್ಯ ದಾನವರೇ ಮುಂತಾದ ಅಸುರರೂ ಕೂಡ ನಿನ್ನ ವಿಭೂತಿಗಳೇ ಆಗಿದ್ದಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಆದರೂ ಇದು ಅವರ ಉನ್ನತಿಯ ಸಮಯವಲ್ಲ ಎಂದು ಯೋಚಿಸಿ ನೀನು ನಿನ್ನ ಯೋಗಮಾಯೆಯಿಂದ ಸುರ ನರ ಪಶು ನರ ಮೃಗ ಮಿಶ್ರಣವಾದ ನಾರಸಿಂಹ, ಜಲಚರವಾದ ಮತ್ಸ್ಯ ಇವೇ ಮುಂತಾದ ರೂಪಗಳಲ್ಲಿ ಅವತಾರ ಮಾಡಿ ಆ ದೈತ್ಯ ದಾನವಾದಿಗಳಿಗೆ ಅವರ ಅಪರಾಧಕ್ಕೆ ತಕ್ಕ ದಂಡನೆಯನ್ನು ಕೊಡುತ್ತೀಯೆ.
ಎಲೈ ದಂಡವನ್ನು ಧರಿಸಿರುವ ದಂಡ ವಿಧಾನ ಮಾಡುವ ಪ್ರಭುವೇ, ನಿನಗೆ ಸರಿ ಎಂದು ತೋರಿದರೆ ಆ ಅಸುರರನ್ನು ಸಂಹರಿಸಿದಂತೆಯೇ ಈ ವೃತ್ರಾಸುರನನ್ನು ಸಂಹರಿಸುವವನಾಗು. ಓ ಭಗವಂತನೇ, ನೀನು ನಮಗೆ ತಂದೆ ತಾತ ಎಲ್ಲವೂ ಆಗಿದ್ದೀಯೇ. ನಾವು ನಿನ್ನ ಸ್ವಜನರು, ನಿರಂತರವಾಗಿ ನಿನ್ನ ಎದುರಿಗೆ ವಿನಯದಿಂದ ತಲೆಯನ್ನು ಬಗ್ಗಿಸಿಕೊಂಡಿರುವವರು. ನಿನ್ನ ಚರಣ ಕಮಲಗಳ ಧ್ಯಾನವನ್ನು ಮಾಡುತ್ತಾ ಮಾಡುತ್ತಾ ನಮ್ಮ ಹೃದಯವು ಅವುಗಳೊಡನೆಯೇ ಪ್ರೇಮ ಬಂಧನದಲ್ಲಿ ಕಟ್ಟಿಹಾಕಲ್ಪಟ್ಟಿದೆ. ನೀನು ನಮ್ಮ ಮುಂದೆ ನಿನ್ನ ದಿವ್ಯ ಗುಣಗಳಿಂದ ಕೂಡಿದ ಸಾಕಾರವಾದ ವಿಗ್ರಹವನ್ನು ಪ್ರಕಟಪಡಿಸಿಕೊಂಡಿದ್ದೀಯೇ. ಆದುದರಿಂದ ಎಲೈ ಪ್ರಭುವೇ, ನಿನ್ನ ದಯಾಪೂರ್ಣವೂ ಪರಿಶುದ್ಧವೂ ಸುಂದರವೂ ಶೀತಲವೂ ಆಗಿರುವ ಕಿರುನಗೆಯಿಂದ ಕೂಡಿದ ಚೆನ್ನೋಟದಿಂದ ಮತ್ತು ಮುಖಕಮಲದಿಂದ ತೊಟ್ಟೆಕ್ಕುತ್ತಿರುವ ವಾಣಿ ಎಂಬ ಸುಮಧುರವಾದ ಅಮೃತ ಬಿಂದುಗಳಿಂದಲೂ ನಮ್ಮ ಹೃದಯದ ತಾಪಗಳನ್ನು ಶಮನಗೊಳಿಸಪ್ಪ. ಅಗ್ನಿಯ ಅಂಶಗಳೇ ಆಗಿರುವ ಅಗ್ನಿ ಕಣಗಳೇ ಮುಂತಾದವುಗಳು ಅಗ್ನಿಯನ್ನು ಪ್ರಕಾಶಪಡಿಸಲು ಅಸಮರ್ಥವಲ್ಲವೇ? ಹಾಗೆಯೇ ನಾವು ಕೂಡ ನಿನ್ನ ಎದುರಿಗೆ ನಮ್ಮದೇ ಆದ ಯಾವುದೇ ಸ್ವಾರ್ಥ ಪರಾರ್ಥಗಳನ್ನು ಅರಿಕೆ ಮಾಡಲು ಅಸಮರ್ಥರಾಗಿದ್ದೇವೆ. ನಿನಗೆ ಅರಿಕೆ ಮಾಡುವುದಾದರೂ ಏನಿದೆ? ಏಕೆಂದರೆ ನೀನೇ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಉಂಟು ಮಾಡುವ ದಿವ್ಯವಾದ ಮಾಯೆಯೊಡನೆ ವಿನೋದ ಸುಖವನ್ನು ಅನುಭವಿಸುತ್ತಿದ್ದೀಯೆ. ಹಾಗೆಯೇ ಸಮಸ್ತ ಜೀವಗಳ ಅಂತಃಕರಣಗಳಲ್ಲಿಯೂ ಬ್ರಹ್ಮ ಮತ್ತು ಅಂತರ್ಯಾಮಿಯ ರೂಪದಲ್ಲಿ ಬೆಳಗುತ್ತಿರುವೆ. ಇಷ್ಟಲ್ಲದೆ ಅವುಗಳ ಹೊರಗಡೆಯಲ್ಲಿ ಪ್ರಕೃತಿಯ ರೂಪದಲ್ಲೂ ನೀನೇ ಬೆಳಗುತ್ತಿದ್ದೀಯೇ. ಪ್ರಪಂಚದಲ್ಲಿ ಎಷ್ಟೆಲ್ಲ ದೇಶ, ಕಾಲ, ಶರೀರ ಮುಂತಾದವುಗಳು ಇವೆಯೋ ಅವುಗಳಿಗೆ ಉಪಾದಾನವು ಮತ್ತು ಅವುಗಳನ್ನು ಪ್ರಕಾಶಪಡಿಸುವವನು ಆಗಿ ಆ ರೂಪದಲ್ಲಿ ಅವುಗಳನ್ನು ನೀನು ಅನುಭವಿಸುತ್ತಿರುವೆ. ನೀನು ಎಲ್ಲ ವೃತ್ತಿಗಳಿಗೂ ಸಾಕ್ಷಿಯಾಗಿರುವವನು, ಆಕಾಶದಂತೆ ಸರ್ವಗತನೂ ನಿರ್ಲಿಪ್ತನೂ ಆಗಿರುವವನು, ಸ್ವಯಂ ಪರಬ್ರಹ್ಮ ಪರಮಾತ್ಮನೇ ನೀನಪ್ಪ. ಆದುದರಿಂದ ಇವರು ತಮ್ಮ ಅಭಿಪ್ರಾಯಗಳನ್ನು ಅರಿಕೆ ಮಾಡಿಕೊಳ್ಳಲಿ ಎಂಬುದನ್ನು ನಿರೀಕ್ಷಿಸದೆ ನಾವು ಇಲ್ಲಿಗೆ ಯಾವ ಅಭಿಲಾಷೆಯಿಂದ ಬಂದಿದ್ದೇವೆಯೋ ಆ ನಮ್ಮ ಅಭಿಲಾಷೆಯನ್ನು ನೀನೇ ಪೂರ್ಣಗೊಳಿಸು. ಅಥೋ ಈಶ ಜಹಿತ್ವಾಷ್ಟ್ರಂ ಗ್ರಸಂತಂ ಭುವನತ್ರಯಂ ಗ್ರಸ್ತಾನಿ ಯೇನ ನ ಕೃಷ್ಣ ತೇಜಾಂಶಸ್ಯಾಸ್ತ್ರಾಯುಧಾನಿ ಚ. ಸರ್ವಶಕ್ತನಾದ ಸ್ವಾಮಿಯೇ ಶ್ರೀಕೃಷ್ಣನೇ, ಆದುದರಿಂದ ಮೂರು ಲೋಕಗಳನ್ನು ನುಂಗಿ ಹಾಕುತ್ತಿರುವ ವೃತ್ರಾಸುರನನ್ನು ಸಂಹಾರ ಮಾಡು. ಆತನು ನಮ್ಮ ತೇಜಸ್ಸುಗಳನ್ನು, ಅಸ್ತ್ರಗಳನ್ನು, ಆಯುಧಗಳನ್ನು ನುಂಗಿ ಹಾಕಿಬಿಡುತ್ತಿದ್ದಾನೆ. ಹಂಸಾಯ ದಹ್ರ ನಿಲಯಾಯ ನಿರೀಕ್ಷಕಾಯ ಕೃಷ್ಣಾಯ ಮೃಷ್ಟ ಯಶಸೇ ನಿರುಪಕ್ರಮಾಯ ಸತ್ಸಂಗ್ರಹಾಯ ಭವಪಾಂಥ ನಿಜಾಶ್ರಮಾಪ್ತಾವಂತೆ ಪರಿಷ್ಟಗತಯೇ ಹರಯೇ ನಮಸ್ತೆ. ನೀನು ಹಂಸ ಸ್ವರೂಪನು, ಅಂದರೆ ಶುದ್ಧ ಸ್ವರೂಪನು, ಹೃದಯದಲ್ಲಿ ಶುದ್ಧವಾಗಿ ಬೆಳಗುತ್ತಿರುವ ಆಕಾಶ ಸ್ವರೂಪನು, ಸರ್ವಸಾಕ್ಷಿಯು, ಅನಾದಿಯು, ಅನಂತನು, ಉಜ್ವಲ ಕೀರ್ತಿ ಸಂಪನ್ನನೂ ಆಗಿರುವೆ.
ಸತ್ಪುರುಷರನ್ನು ಸಂಗ್ರಹಿಸುವವನು ನೀನು. ಈ ಸಂಸಾರದ ಯಾತ್ರಿಕರು ಸುತ್ತುತ್ತಾ ಅಲೆಯುತ್ತಾ ನಿನ್ನಲ್ಲಿ ಶರಣು ಬಂದರೆ ಆಗ ನೀನು ಕಡೆಯಲ್ಲಿ ಅವರಿಗೆ ಪರಮಾನಂದ ಸ್ವರೂಪವೆಂಬ ಅಭೀಷ್ಟ ಫಲವನ್ನೇ ನೀಡುವೆ ಮತ್ತು ಈ ರೀತಿಯಲ್ಲಿ ಅವರ ಜನ್ಮಜನ್ಮಾಂತರಗಳ ಕಷ್ಟಗಳನ್ನು ಪರಿಹರಿಸುವೆ. ನಿನಗೆ ನಮೋ ನಮಃ. ಶ್ರೀ ಶುಕ ಮಹರ್ಷಿಗಳು ಹೇಳುತ್ತಾರೆ, ಎಲೈ ರಾಜೇಂದ್ರನೇ, ದೇವತೆಗಳು ಅತ್ಯಂತ ಆದರದಿಂದ ಹೀಗೆ ಸ್ತೋತ್ರ ಮಾಡಲು ಶ್ರೀ ಭಗವಂತನು ಅದರಿಂದ ಬಹಳ ಪ್ರಸನ್ನನಾಗಿ ಅವರಿಗೆ ಹೀಗೆಂದನು. ಶ್ರೀ ಭಗವಂತನ ಅಭಯ ವಚನಗಳು. ಎಲೈ ದೇವಶ್ರೇಷ್ಠರೇ, ನೀವು ನನ್ನನ್ನು ಭಕ್ತಿ ಜ್ಞಾನಗಳಿಂದ ಕೂಡಿದ ಸ್ತೋತ್ರದಿಂದ ಉಪಾಸನೆ ಮಾಡಿದ್ದೀರಿ. ಆದುದರಿಂದ ನನಗೆ ನಿಮ್ಮಲ್ಲಿ ತುಂಬಾ ಪ್ರಸನ್ನತೆಯುಂಟಾಗಿದೆ. ಈ ಸ್ತೋತ್ರದ ಅನುಸಂಧಾನದಿಂದ ಜೀವರಿಗೆ ಆತ್ಮವೈಭವದ ನೆನಪು ಮತ್ತು ನನ್ನ ವಿಷಯವಾದ ಭಕ್ತಿಯು ಉಂಟಾಗುವವು. ಎಲೈ ದೇವಶಿಖಾಮಣಿಗಳೇ, ನಾನು ಪ್ರಸನ್ನನಾದ ಬಳಿಕ ಯಾವ ವಸ್ತುವು ದುರ್ಲಭವಾಗಲಾರದು. ಆದರೂ ನನ್ನಲ್ಲಿ ಅನನ್ಯ ಭಕ್ತಿಯುಳ್ಳ ತತ್ವಜ್ಞರಾದ ಸುಕೃತಿಗಳು ನನ್ನನ್ನು ಬಿಟ್ಟು ಬೇರೆ ಏನನ್ನು ನನ್ನಿಂದ ಕೋರುವುದಿಲ್ಲ. ನವೇದ ಕೃಪಣ ಶ್ರೇಯ ಆತ್ಮನೋ ಗುಣವಸ್ತಧೃಕ್ ಸ್ತಸ್ಯತಾನಿಚ್ಛತೋ ಯಚ್ಛೇದ್ಯಪಿ ಸೋಪಿ ತಥಾವಿಧಃ. ತ್ರಿಗುಣಾತ್ಮಕವಾದ ಜಗತ್ತಿನ ವಿಷಯಗಳನ್ನು ಪಾರಮಾರ್ಥಿಕವೆಂದು ತಿಳಿಯುವವನು ಮೂರ್ಖನು. ಆತನಿಗೆ ತನ್ನ ಪ್ರಾಸ್ತಾವಿಕವಾದ ಕಲ್ಯಾಣವು ಯಾವುದೂ ಎಂಬುದರ ತಿಳುವಳಿಕೆ ಇರುವುದಿಲ್ಲ. ಅದಕ್ಕಾಗಿಯೇ ಆತನು ಈ ಜಗತ್ತಿನ ವಿಷಯಗಳನ್ನು ಅಪೇಕ್ಷೆ ಪಡುತ್ತಾನೆ. ಆದರೆ ಯಾವನಾದರೂ ಆತನಿಗೆ ಆತನು ಕೋರಿದ ಪ್ರಾಪಂಚಿಕವಾದ ಆ ವಸ್ತುವನ್ನು ಕೊಟ್ಟಿದ್ದೇ ಆದರೆ ಆತನು ಅಂತಹ ಮೂರ್ಖನೆಂದೇ ತಿಳಿಯಬೇಕು. ಸ್ವಯಂ ನಿಶ್ರೇಯಸಂ ವಿದ್ವಾನ್ನ ವ್ಯಕ್ತಜ್ಞಾಯ ಕರ್ಮಹಿ ನರಾತಿ ರೋಗಿಣೋಪಥ್ಯಂ ವಾಂಛಿತೋ ಹಿ ಭಿಷಕ್ತಮಃ. ರೋಗಿಯು ಅಪೇಕ್ಷೆ ಪಟ್ಟರೂ ಒಳ್ಳೆಯ ವೈದ್ಯನು ಆತನಿಗೆ ಅಪಥ್ಯದ ವಸ್ತುವನ್ನು ಕೊಡುವುದಿಲ್ಲ. ಅದರಂತೆಯೇ ಮುಕ್ತಿಯ ಸ್ವರೂಪವನ್ನು ತಿಳಿದ ಜ್ಞಾನಿಯು ಅಜ್ಞಾನಿಯು ಅಪೇಕ್ಷಿಸಿದರೂ ಆತನಿಗೆ ಕರ್ಮಗಳಲ್ಲಿ ಸಿಕ್ಕಿಬೀಳುವ ಉಪದೇಶವನ್ನು ಜ್ಞಾನಿಯಾದವನು ಮಾಡುವುದಿಲ್ಲ. ಎಲೈ ದೇವರಾಜನೇ, ನಿನಗೆ ಮಂಗಳವಾಗಲಿ. ಈಗ ತಡಮಾಡದೆ ಋಷಿ ಶಿರೋಮಣಿಗಳಾದ ದಧೀಚಿಗಳ ಬಳಿಗೆ ಹೋಗಿರಿ. ಉಪಾಸನೆ, ವ್ರತ ಮತ್ತು ತಪಸ್ಸುಗಳಿಂದ ಅವರ ಶರೀರವು ಅತ್ಯಂತ ದೃಢಗೊಂಡಿದೆ. ಅದನ್ನೇ ಕೊಡಿರಿ ಎಂದು ಅವರನ್ನು ಬೇಡಿರಿ. ಆ ಮಹರ್ಷಿಗಳು ಶುದ್ಧ ಬ್ರಹ್ಮಜ್ಞಾನಿಗಳು. ಅಶ್ವಿನಿ ಕುಮಾರರಿಗೆ ಕುದುರೆಯ ಶಿರಸ್ಸಿನ ಮೂಲಕ ಉಪದೇಶ ಮಾಡಿದ್ದರಿಂದ ಅವರು ಅಶ್ವಶಿರ ಎಂಬ ಹೆಸರಿನಿಂದಲೂ ಪ್ರಸಿದ್ಧರಾಗಿದ್ದಾರೆ. ಅವರು ಉಪದೇಶ ಮಾಡಿದ ಆತ್ಮವಿದ್ಯೆಯ ಪ್ರಭಾವದಿಂದಲೇ ಆ ಅಶ್ವಿನಿ ಕುಮಾರರು ಅಮರತ್ವವನ್ನು ಪಡೆದರು. ಅಥರ್ವ ವೇದವನ್ನು ಅರಿತ ಆ ಮಹಾತ್ಮರೇ ನನ್ನ ಸ್ವರೂಪಭೂತವಾದ ನಾರಾಯಣ ಕವಚವನ್ನು ತ್ವಷ್ಟನಿಗೆ ಮೊಟ್ಟ ಮೊದಲಿಗೆ ಉಪದೇಶ ಮಾಡಿದವರು. ತ್ವಷ್ಟನು ಅದನ್ನು ವಿಶ್ವರೂಪನಿಗೆ ಉಪದೇಶ ಮಾಡಿದನು. ನೀನು ಆ ವಿಶ್ವರೂಪನಿಂದ ಅದರ ಉಪದೇಶವನ್ನು ಪಡೆದೆ. ದಧೀಚಿಗಳು ಧರ್ಮದ ಪರಮ ಮರ್ಮವನ್ನು ಅರಿತ ಧರ್ಮಜ್ಞ ಶಿಖಾಮಣಿಗಳು.
ಅಶ್ವಿನಿ ದೇವತೆಗಳು ಪ್ರಾರ್ಥನೆ ಮಾಡಿದರೆ ಅವರು ನಿಮಗೆ ತಮ್ಮ ಶರೀರದ ಅಂಗಗಳಾದ ಮೂಳೆಗಳನ್ನು ಅವಶ್ಯವಾಗಿ ಕೊಡುವರು. ಅವುಗಳನ್ನು ಪಡೆದುಕೊಂಡು ನೀವು ವಿಶ್ವಕರ್ಮನ ಮೂಲಕ ಆ ಮೂಳೆಗಳಿಂದ ಒಂದು ಶ್ರೇಷ್ಠವಾದ ಆಯುಧವನ್ನು ನಿರ್ಮಿಸಿಕೊಳ್ಳಿರಿ. ದೇವರಾಜನೇ, ನನ್ನ ಶಕ್ತಿಯಿಂದ ಸಂಪನ್ನನಾಗಿ ನೀನು ಆ ದಿವ್ಯವಾದ ಆಯುಧದಿಂದಲೇ ವೃತ್ರಾಸುರನ ತಲೆಯನ್ನು ಕತ್ತರಿಸಿ ಹಾಕುವೆ. ಎಲೈ ದೇವತೆಗಳಿರ, ವೃತ್ರಾಸುರನು ಮರಣ ಹೊಂದಿದೊಡನೆಯೇ ನಿಮಗೆ ಮತ್ತೆ ತೇಜಸ್ಸು, ಅಸ್ತ್ರಶಸ್ತ್ರಗಳು ಮತ್ತು ಸಂಪತ್ತುಗಳು ದೊರೆಯುವವು. ನಿಮಗೆ ಅವಶ್ಯವಾಗಿ ಮಂಗಳ ಉಂಟಾಗುವುದು. ಏಕೆಂದರೆ ನೀವು ನನ್ನಲ್ಲಿ ಶರಣಾಗತರಾಗಿದ್ದೀರಿ. ನನ್ನಲ್ಲಿ ಶರಣು ಬಂದವರನ್ನು ಯಾರೂ ಹಿಂಸೆ ಪಡಿಸಲಾರರು ಎಂದು ಭಗವಂತನು ದೇವತೆಗಳಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 9ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.